ನಮಸ್ಕಾರ ವೀಕ್ಷಕರೇ, ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ಆಕಾಶಗಂಗೆ, ಉಲ್ಕೆಗಳು ಮತ್ತು ನಕ್ಷತ್ರಗಳ ಬಗ್ಗೆ ಉಪಯುಕ್ತ ಮಾಹಿತಿಗಳನ್ನು ತಿಳ್ಕೊಂಡಿದ್ವಿ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ಒಮ್ಮೆ ನೋಡಿ. ನಕ್ಷತ್ರಗಳು ಅಸ್ತಿತ್ವಕ್ಕೆ ಹೇಗೆ ಬಂದಿತೆಂಬುದು ನಮ್ಮ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಕ್ಷತ್ರಗಳು ನಮ್ಮಿಂದ ಎಷ್ಟು ದೂರದಲ್ಲಿದೆ, ಕೆಲವು ನಕ್ಷತ್ರಗಳು ಮಾತ್ರ ಹೊಳೆಯಲು ಕಾರಣವೇನು, ಬಾಲಚುಕ್ಕಿ ಎಂದರೇನು, ನಕ್ಷತ್ರಗಳು ಬೇರೆ ಬಣ್ಣಗಳಲ್ಲೂ ಇವೆ ಎಂದು ತಿಳಿದುಕೊಳ್ಳೋಣ ಬನ್ನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ ನಮ್ಮ ವಿಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ರಾತ್ರಿಯ ಆಕಾಶದಲ್ಲಿ ನಾವು ನೋಡುವ ಲಕ್ಷಾಂತರ ಮಿನುಗು ತಾರೆಗಳು ಬಿಸಿ ಅನಿಲಗಳಿಂದ ರಚಿತವಾಗಿವೆ. ಒಂದು ದೃಷ್ಟಿಯಿಂದ ಸೂರ್ಯನು ಒಂದು ತಾರೆ. ಸೂರ್ಯನಿಗಿಂತ ಲಕ್ಷಾಂತರ ಪಟ್ಟು ಹೆಚ್ಚಾಗಿ ಪ್ರಜ್ವಲಿಸುವ ನಕ್ಷತ್ರಗಳಿವೆ. ಅವು ಭೂಮಿಯಿಂದ ಬಹಳ ದೂರದಲ್ಲಿರುವುದರಿಂದ ನಮಗೆ ಅದರ ಪ್ರಾಜ್ವಲ್ಯ ಕಾಣಿಸುವುದಿಲ್ಲ. ನಾವು ನಕ್ಷತ್ರದ ದೂರವನ್ನು ಬೆಳಕಿನ ವರ್ಷವೆಂಬ ಘಟಕಾಂಶದ ಮೂಲಕ ಅಳೆಯುತ್ತೇವೆ. ಬೆಳಕು ಒಂದು ವರ್ಷದಲ್ಲಿ ಹಾಯ್ದು ಹೋಗುವ ದೂರಕ್ಕೆ ಬೆಳಕಿನ ವರ್ಷ ಎನ್ನುತ್ತೇವೆ, ಅಂದರೆ ಲೈಟ್ ಇಯರ್. ಭೂಮಿಗೆ ಅತೀ ಹತ್ತಿರವಿರುವ ತಾರೆ ಪ್ರಾಕ್ಸಿಮಾ ಸೆಂಟಾರಿ. ಅದು ಭೂಮಿಯಿಂದ 4.28 ಲೈಟ್ ಇಯರ್ಸ್ ಅಷ್ಟು ದೂರದಲ್ಲಿದೆ. ಇದು ದಕ್ಷಿಣ ಗೋಲಾರ್ಧದಲ್ಲಿ ಮಾತ್ರ ಕಾಣಿಸುತ್ತದೆ. ಉತ್ತರ ಗೋಲಾರ್ಧದಲ್ಲಿ ಕಾಣಿಸುವ ಅತಿ ಹತ್ತಿರದ ನಕ್ಷತ್ರ ಸಿರಿಯಸ್. ಇದು ಭೂಮಿಯಿಂದ 8.8 ಲೈಟ್ ಇಯರ್ಸ್ ಅಷ್ಟು ದೂರದಲ್ಲಿದೆ. ಇದರ ಪಕ್ಕದಲ್ಲೇ ಇರುವ ಮತ್ತೊಂದು ತಾರೆ ಆಲ್ಫಾ ಸೆಂಟಾರಿ. ಇದು ನಮ್ಮಿಂದ 4.37 ಲೈಟ್ ಇಯರ್ಸ್ ಅಷ್ಟು ದೂರದಲ್ಲಿದೆ. ನಾವು ಬರಿಗಣ್ಣಿನಿಂದ ನೋಡಬಹುದಾದ ಅತ್ಯಂತ ದೂರದ ತಾರೆ ನಮ್ಮಿಂದ 80 ಲಕ್ಷ ಲೈಟ್ ಇಯರ್ಸ್ಗಳಷ್ಟು ದೂರದಲ್ಲಿದೆ. ನಾವು ಶಕ್ತಿಯುತವಾದ ಟೆಲಿಸ್ಕೋಪ್ಗಳ ನೆರವಿನಿಂದ ಇದಕ್ಕಿಂತಲೂ 1000 ಪಟ್ಟು ಹೆಚ್ಚು ದೂರವಿರುವ ನಕ್ಷತ್ರಗಳನ್ನು ಸಹ ನೋಡಬಹುದು. ಕೆಲವು ನಕ್ಷತ್ರಗಳು ಭೂಮಿಯಿಂದ ಎಷ್ಟೊಂದು ದೂರದಲ್ಲಿವೆ ಎಂದರೆ ಅವುಗಳ ಬೆಳಕು ಭೂಮಿಯ ಮೇಲೆ ಬೀಳಬೇಕಾದರೆ 100 ಕೋಟಿಗೂ ಹೆಚ್ಚು ವರ್ಷಗಳ ಕಾಲ ಬೇಕಾಗುತ್ತದೆ. ತಾರೆಗಳ ಅಧ್ಯಯನಕ್ಕಾಗಿ ವಿಜ್ಞಾನಿಗಳು ನಾನಾ ಬಗೆಯ ಉಪಕರಣಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇವುಗಳಲ್ಲಿ ಆಪ್ಟಿಕಲ್ ಮತ್ತು ರೇಡಿಯೋ ಟೆಲಿಸ್ಕೋಪ್ಗಳು ಸೇರಿವೆ. ಈ ಟೆಲಿಸ್ಕೋಪ್ಗಳ ನೆರವಿನಿಂದ ಮನುಷ್ಯ ಈ ನಕ್ಷತ್ರ ಲೋಕದ ಬಗೆಗೆ ಸಾಕಷ್ಟು ಮಾಹಿತಿ ಪಡೆದಿದ್ದಾನೆ. ರಾತ್ರಿ ಹೊತ್ತು ನೀವೆಲ್ಲ ಆಕಾಶ ನೋಡಬೇಕಾದ್ರೆ ನಿಮ್ಗೆ ಅನ್ಸಿರ್ಬೋದು, ಕೆಲವು ತಾರೆಗಳು ಇತರ ತಾರೆಗಳಿಗಿಂತ ಹೆಚ್ಚು ಪ್ರಕಾಶಮಾನವಾಗಿದೆ ಎಂದು. ನಾವು ಶಕ್ತಿಯುತವಾದ ಟೆಲಿಸ್ಕೋಪ್ಗಳ ಮೂಲಕ ನೋಡಿದ್ರೆ ಅವುಗಳ ಪ್ರಕಾಶದಲ್ಲಿ ಮಾತ್ರವಲ್ಲ, ಬಣ್ಣಗಳಲ್ಲೂ ನಾವು ವ್ಯತ್ಯಾಸವನ್ನು ಕಾಣಬಹುದು. ತಾರೆಗಳ ಉಜ್ವಲತೆ ಅವುಗಳ ಉಷ್ಣಾಂಶವನ್ನು ಅವಲಂಬಿಸಿರುತ್ತದೆ. ಉಷ್ಣಾಂಶ ಹೆಚ್ಚಾಗಿದ್ದಷ್ಟು ಅದು ಹೆಚ್ಚು ಪ್ರಕಾಶಮಾನವಾಗಿ ಬೆಳಗುತ್ತದೆ.
ಒಂದು ಸರಳ ಪ್ರಯೋಗದ ಮೂಲಕ ಇದನ್ನು ನಾವು ಅರ್ಥ ಮಾಡ್ಕೋಬಹುದು. ತಣ್ಣಗಿರುವ ಉಕ್ಕಿನ ಚೆಂಡೊಂದು ತುಂಬ ಕಪ್ಪಗಿರುತ್ತದೆ. ನಾವು ಅದನ್ನು ಕಾಯಿಸಿದಾಗ ಅದು ಕೆಂಪಾಗುತ್ತದೆ. ಇನ್ನೂ ಹೆಚ್ಚು ಕಾಯಿಸಿದರೆ ಅದು ಹಳದಿಗೆ ತಿರುಗುತ್ತದೆ. ಆಮೇಲೆ ಬಿಳಿ ಬಣ್ಣ ಬರುತ್ತದೆ. ಇನ್ನೂ ಕಾಯಿಸಿದರೆ ಕಡೆಗೆ ಅದು ನೀಲಿಯಾಗುತ್ತದೆ. ಇದರಿಂದ ನಮಗೆ ಒಂದು ವಸ್ತುವಿನ ಬಣ್ಣ ಅದರ ಉಷ್ಣಾಂಶವನ್ನು ಅವಲಂಬಿಸಿರುತ್ತದೆ ಎನ್ನುವುದು ಗೊತ್ತಾಗುತ್ತೆ. ಒಂದು ವಸ್ತುವನ್ನು ಕಾಯಿಸುತ್ತಾ ಹೋದಂತೆ ಅದರ ಬಣ್ಣ ಕೆಂಪಿನಿಂದ ಹಳದಿ, ಹಸಿರು, ಬಿಳಿ ಮತ್ತು ನೀಲಿಗೆ ಬದಲಾಗುತ್ತದೆ. ಬಣ್ಣ ಮತ್ತು ಉಷ್ಣಾಂಶದ ನಡುವಣ ಸಂಬಂಧ ಒಂದು ತಾರೆಯ ಪ್ರಕಾಶಮಾನತೆಯನ್ನು ನಿರ್ಣಯಿಸುತ್ತದೆ. ಕೆಂಪು ಅಥವಾ ಕಿತ್ತಳೆ ಬಣ್ಣಗಳಲ್ಲಿ ಕಾಣುವ ನಕ್ಷತ್ರಗಳ ಉಷ್ಣಾಂಶ ಹಳದಿ ಅಥವಾ ಹಸಿರು ಬಣ್ಣಗಳಲ್ಲಿ ಕಾಣುವ ನಕ್ಷತ್ರಗಳಿಗಿಂತ ಕಡಿಮೆ ಇರುತ್ತದೆ. ಆದ್ದರಿಂದ ಬಿಳಿ ಬಣ್ಣದ ತಾರೆಗಳು ಹಳದಿ ಅಥವಾ ಹಸಿರು ಬಣ್ಣದ ತಾರೆಗಳಿಗಿಂತಲೂ ಹೆಚ್ಚು ಉಷ್ಣಾಂಶ ಹೊಂದಿರುತ್ತದೆ ಎಂದು ಹೇಳಬಹುದು. ನೀಲಿ ತಾರೆಗಳ ಉಷ್ಣಾಂಶ ಅತ್ಯಧಿಕವಾಗಿರುತ್ತದೆ. ನೀಲಿ ನಕ್ಷತ್ರಗಳ ಉಷ್ಣಾಂಶ 27,750 ಸೆಂಟಿಗ್ರೇಡ್ಗಳಷ್ಟಿರುತ್ತದೆ ಅಥವಾ ಅದಕ್ಕೂ ಹೆಚ್ಚಾಗಿರುತ್ತವೆ. ಸೂರ್ಯನ ಬಣ್ಣ ಹಳದಿಯಾಗಿರುವುದರಿಂದ ಅದರ ಉಷ್ಣಾಂಶ ನೀಲಿ ಬಣ್ಣದ ತಾರೆಗಳಿಗಿಂತ ಎಷ್ಟೋ ಪಾಲು ಕಡಿಮೆ. ಸೂರ್ಯನ ಉಷ್ಣಾಂಶ ಸುಮಾರು 6,000 ಸೆಂಟಿಗ್ರೇಡ್ಗಳಷ್ಟಿರುತ್ತದೆ. ಕೆಂಪಗೆ ಕಾಣುವ ತಾರೆಗಳ ಉಷ್ಣಾಂಶವೂ ಕಡಿಮೆ, ಪ್ರಕಾಶಮಾನತೆಯೂ ಕಡಿಮೆ. ಅವುಗಳ ಉಷ್ಣಾಂಶ 1650 ಸೆಂಟಿಗ್ರೇಡ್ ಅಥವಾ ಅದಕ್ಕೂ ಕಡಿಮೆ. ಈ ಎಲ್ಲ ಅಂಶಗಳಿಂದ ತಾರೆಗಳ ಪ್ರಕಾಶಮಾನತೆ ಅವುಗಳ ಉಷ್ಣಾಂಶವನ್ನು ಅವಲಂಬಿಸಿರುತ್ತದೆ ಎಂಬುದು ಸ್ಪಷ್ಟವಾಗುತ್ತದೆ. ದೂರ ಹೆಚ್ಚಾಗುತ್ತಿದ್ದಂತೆ ಪ್ರಕಾಶಮಾನತೆ ಕಡಿಮೆಯಾಗುತ್ತದೆ. ಹೆಚ್ಚು ಉಷ್ಣಾಂಶವುಳ್ಳ ತಾರೆಗಳು ದೂರವಿದ್ದರೆ ಅವು ಭೂಮಿಗೆ ಹತ್ತಿರದಲ್ಲಿರುವ ಕಡಿಮೆ ಉಷ್ಣಾಂಶವುಳ್ಳ ತಾರೆಗಳಿಗಿಂತ ಮಂಕಾಗಿ ಕಾಣಿಸುತ್ತವೆ. ಬಾಲಚುಕ್ಕಿ ಎಂದರೇನು? ಬಾಲವುಳ್ಳ ಹೊಳೆಯುವ ಆಕಾಶಕಾಯಗಳಿಗೆ ಬಾಲಚುಕ್ಕಿಗಳೆಂದು ಕರೆಯುತ್ತಾರೆ. ಇವು ಸೌರಮಂಡಲದಲ್ಲಿದ್ದು ನಿರ್ದಿಷ್ಟ ಕಕ್ಷೆಗಳಲ್ಲಿ ಸೂರ್ಯನ ಸುತ್ತ ತಿರುಗುತ್ತವೆ. ಪ್ರತಿಯೊಂದು ಬಾಲಚುಕ್ಕಿಗೆ ಎರಡು ಭಾಗಗಳಿರುತ್ತವೆ, ಒಂದು ತಲೆ ಮತ್ತೊಂದು ಬಾಲ. ಇವುಗಳ ಗಾತ್ರ ತುಂಬ ದೊಡ್ಡದು. ಅವುಗಳಲ್ಲಿ ಹೆಚ್ಚಿನವುಗಳ ತಲೆಗಳು ಎಷ್ಟು ದೊಡ್ಡದಾಗಿರುತ್ತವೆ ಅಂತಂದರೆ ಅವು ಸೂರ್ಯನಿಗಿಂತ ಎಷ್ಟೋ ಪಟ್ಟು ದೊಡ್ಡದಾಗಿರುತ್ತವೆ. ಅವುಗಳ ಬಾಲಗಳು ಸಹ ಲಕ್ಷಾಂತರ ಮೈಲಿಗಳಷ್ಟು ಉದ್ದವಾಗಿರುತ್ತವೆ. ಬಾಲಚುಕ್ಕಿಗಳು ಬಂಡೆಗಳು, ಧೂಳು ಮತ್ತು ಅನಿಲಗಳಿಂದ ರಚಿತವಾಗಿವೆ. ಅವುಗಳ ಬಾಲಗಳಲ್ಲಿ ಅಮೋನಿಯಾ, ಮೆಥೇನ್, ನೀರಿನ ಹನಿಗಳು ಹಾಗೂ ಮಂಜಿನ ಕಣಗಳಿರುತ್ತವೆ. ಸೂರ್ಯನ ಬೆಳಕು ಅವುಗಳ ಮೇಲೆ ಬಿದ್ದಾಗ ಅವು ಹೊಳೆಯುತ್ತವೆ. ಕೆಲವು ಬಾಲಚುಕ್ಕಿಗಳು ತುಂಬ ಪ್ರಕಾಶಮಾನವಾಗಿರುತ್ತವೆ. ಬರಿಗಣ್ಣಿನಿಂದಲೇ ಅವನ್ನು ನೋಡಬಹುದು. ಆದರೆ ಇತರ ಕೆಲವು ಬಾಲಚುಕ್ಕಿಗಳನ್ನು ಟೆಲಿಸ್ಕೋಪ್ಗಳ ಸಹಾಯದಿಂದಲೇ ನೋಡಬೇಕಾಗುತ್ತದೆ. ವಿಜ್ಞಾನಿಗಳು ಈ ಬಾಲಚುಕ್ಕಿಗಳ ಬಗ್ಗೆ ನಿರಂತರ ಅಧ್ಯಯನ ನಡೆಸುತ್ತಲೇ ಇದ್ದಾರೆ. ಪ್ರತಿ ವರ್ಷ ಸರಾಸರಿ 9 ಹೊಸ ಬಾಲಚುಕ್ಕಿಗಳನ್ನು ಪತ್ತೆ ಹಚ್ಚಲಾಗ್ತಿದೆ.
ಇದುವರೆಗೆ ಪತ್ತೆ ಹಚ್ಚಿರುವ ಬಾಲಚುಕ್ಕಿಗಳಲ್ಲಿ ಅತ್ಯಂತ ದೊಡ್ಡದು ಹ್ಯಾಲೆಸ್ ಬಾಲಚುಕ್ಕಿ. ಪ್ರತಿ 75.5 ವರ್ಷಗಳಿಗೊಮ್ಮೆ ಅದು ಭೂಮಿಯ ಹತ್ತಿರಕ್ಕೆ ಬರುತ್ತದೆ. ಆಗ ಅದು ಕಣ್ಣಿಗೆ ಕಾಣಿಸಿಕೊಳ್ಳುತ್ತದೆ. ಇಂಗ್ಲೆಂಡ್ನ ಖ್ಯಾತ ಖಗೋಳ ವಿಜ್ಞಾನಿ ಎಡ್ಮಂಡ್ ಹ್ಯಾಲೆ 1682ರಲ್ಲಿ ಈ ಬಾಲಚುಕ್ಕಿಯನ್ನು ಮೊದಲ ಬಾರಿಗೆ ನೋಡಿರ್ತಾರೆ. ಆದ್ದರಿಂದ ಆ ಬಾಲಚುಕ್ಕಿಗೆ ಅವರ ಹೆಸರು ಬರುತ್ತೆ. ಆನಂತರ ಅದೇ ಬಾಲಚುಕ್ಕಿಯನ್ನು 1758, 1835 ಮತ್ತು 1910ರಲ್ಲಿ ಗಮನಿಸಲಾಗುತ್ತೆ. 1909ರ ಸೆಪ್ಟೆಂಬರ್ನಿಂದ 1911ರ ಜುಲೈವರೆಗೆ ಶಕ್ತಿಯುತ ಟೆಲಿಸ್ಕೋಪ್ಗಳ ಸಹಾಯದಿಂದ ಈ ಬಾಲಚುಕ್ಕಿ ಬಗ್ಗೆ ಇನ್ನೂ ಹೆಚ್ಚಿನ ಅಧ್ಯಯನ ನಡೆಸಲಾಗುತ್ತೆ. ಈ ಬಾಲಚುಕ್ಕಿ 1986ರಲ್ಲಿ ಪುನಃ ಕಾಣಿಸಿಕೊಳ್ಳುತ್ತೆ. ಕೆಲವು ಬಾಲಚುಕ್ಕಿಗಳಿಗೆ ಭೂಮಿಯ ಹತ್ತಿರಕ್ಕೆ ಬರಲು ಕೆಲವೇ ವರ್ಷಗಳು ಸಾಕು. ಇನ್ನು ಕೆಲವಕ್ಕೆ ಸೂರ್ಯನನ್ನು ಒಂದು ಸುತ್ತು ಹಾಕಲು ಸಾವಿರಾರು ವರ್ಷಗಳು ಬೇಕಾಗುತ್ತದೆ. ಆದ್ದರಿಂದ ಭೂಮಿಯ ಹತ್ತಿರಕ್ಕೆ ಬರುತ್ತಿದ್ದಂತೆಯೇ ನುಚ್ಚು ನೂರಾಗುತ್ತವೆ. ಆಗ ಉಲ್ಕೆಯ ಅವಶೇಷಗಳು ಭೂಮಿಯ ಮೇಲೆ ಬೀಳುತ್ತವೆ. ಹಿಂದಿನ ಕಾಲದಲ್ಲಿ ಬಾಲಚುಕ್ಕಿ ಗೋಚರಿಸಿದರೆ ವಿಪತ್ತಿನ ಮುನ್ಸೂಚನೆ ಎಂದು ಭಾವಿಸಲಾಗ್ತಿತ್ತು. ಬರಗಾಲ ಅಥವಾ ಸಾಂಕ್ರಾಮಿಕ ಬರಲಿದೆ ಎಂದು ಜನ ಹೆದರುತ್ತಿದ್ರು. ಆದರೆ ಈಗ ಅದನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಲಾಗುತ್ತೆ. ಕೆಲವು ಗ್ರಹಗಳು ಅಥವಾ ಉಪಗ್ರಹಗಳಲ್ಲಿ ಜ್ವಾಲಾಮುಖಿಗಳು ಸ್ಫೋಟಿಸಿ ಅದರಿಂದ ಉತ್ಪತ್ತಿಯಾಗುವ ಧೂಳು ಮತ್ತಿತರ ವಸ್ತುಗಳಿಂದ ಬಾಲಚುಕ್ಕಿಗಳು ರಚಿತವಾಗುತ್ತದೆ ಎಂಬುದು ಈಗಿನ ನಂಬಿಕೆ.
ಸ್ನೇಹಿತರೆ, ನಮಗೆ ಸಿಕ್ಕ ಈ ಮಾಹಿತಿಯನ್ನು ತಮ್ಮಲ್ಲಿ ವಿನಯಪೂರ್ವಕವಾಗಿ ಹಂಚಿಕೊಳ್ಳುವ ಕಿರು ಪ್ರಯತ್ನ ಮಾಡಿರುತ್ತೇವೆ. ತಾವೆಲ್ಲರೂ ನಮ್ಮ MDTV ಕನ್ನಡಕ್ಕೆ ಪ್ರೋತ್ಸಾಹಿಸಿ ಹಾರೈಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ನಮ್ಮ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ MDTV Kannada.